Biruver Kudla Karunya Setu foundation ವತಿಯಿಂದ ಮಂಗಳೂರಿನ ಬ್ರಹ್ಮಶ್ರೀ ನಾರಾಯಣ ಗುರು ವೃತ್ತದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಲಾಯಿತು. ಇದೇ ಸಂದರ್ಭ ಧ್ವಜಾರೋಹಣಕ್ಕೂ ಮುನ್ನ ಬ್ರಹ್ಮಶ್ರೀ ನಾರಾಯಣಗುರು ಪ್ರತಿಮೆಗೆ ಗಣ್ಯರು, ಬಿರುವೆರ್ ಕುಡ್ಲ ಪ್ರಮುಖರು ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು. ನಂತರ 79ನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ನೌಕಾಸೇನೆಯ ಅಧಿಕಾರಿ ನಿಕೇಶ್ ಮರೋಳಿಯವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಈ ಸಂದರ್ಭ ಶುಭ ಸಂದೇಶ ನೀಡಿದ ಅವರು, 79ನೆಯ ಸ್ವಾತಂತ್ರ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ದೇಶದೆಲ್ಲೆಡೆ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ. ದೇಶದ ಸ್ವಾತಂತ್ರ್ಯಕ್ಕಾಗಿ ಬಲಿದಾನಗೈದವರನ್ನ ಸ್ಮರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದರು.
ಇನಿ ನಮ್ಮ 79ನೇ ಸ್ವಾತಂತ್ರ್ಯೋತ್ಸವ ಆಚರಿಸುವುದಿಲ್ಲ. ಮಾತೆರೆಗ್ಲ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ಮಾತೆರೆಗ್ಲ. ಇನಿ 79 ವರ್ಷ ದುಂಬು ಏತೋ ಜನ ಸ್ವಾತಂತ್ರ್ಯ ಹೋರಾಟಗಾರರು, ಯೋಧರು, ಏತೋ ಜನ ಅಕಲ್ನಕಲ್ನ ಪ್ರಾಣನ್ ತ್ಯಾಗ ಮಲ್ದೇರು. ದಾಯೆಗ್ ಪಂಡ ನಂಕೊಂಜಿ ಸ್ವಾತಂತ್ರ್ಯ ತಿಕ್ಕೊಡು ಬಂದು. ಆಂಡ ನಮಕ್ ಸ್ವಾತಂತ್ರ್ಯ ತಿಕ್ಕಿದ ಆಂಡ್ಲ ಕೆಲವೊಂಜಿ ಕಾರ್ನಾಡು ಸಾಮಾಜಿಕ ಒಂದು ಮಾತ ಒಂಜಿ ಭ್ರಷ್ಟಾಚಾರ ಅವು ಮಾತ ನಿರ್ಮೂಲನೆ ಮಲ್ತದೆ ನನಲ ಒಂಜಿ ದುಂಬಗ್ ಎಡ್ಡೆ ಆವಡು ಪಂದ್ ಎಂಕುಲು ಕೇನೊಂದುಲ್ಲ. ಆಂಡ ಈ ಬಿರುವೆರ್ ಕುಡ್ಲ ಟೀಮ್ ದಕ್ಕುಲು ಒಂಜಿ ಈ ಊರುಗು ಆಯ್ನ ಏತೋ ಒಂಜಿ ಎಡ್ಡೆ ಬೇಲೆ ಮಲ್ತದೇರು, ನನಲ ಮಲ್ತೊಂದುಲೇರು. ಒಂದೇ ಜಾತಿ ಒಂಜೇ ಮತ ಪನೊಂದು ನಾರಾಯಣ ಗುರು ತತ್ವದ ಮಿತ್ತಡು ಎಡ್ಡೆ ಬೇಲೆ ಮಲ್ತೊಂದುಲ್ಲೇರು. ಮೊಕುಲು ನನಾತ್ ಕುಡಲೊಂಜಿ ಎಡ್ಡೆ ಬೇಲೆ ಮಲ್ಪೊಡು ಬಂದು ಯಾನ್ ಮೊಕ್ಲೇನೊಂಜಿ ಹಾರೈಸೊಂದುಲ್ಲ.
ಬಿರುವೆರ್ ಕುಡ್ಲದ ಸಮಾಜಮುಖಿ ಸೇವೆಯ ಕುರಿತಾಗಿ ದಿನೇಶ್ ರೈ ಮಾತನಾಡಿ, ಬಿರುವೆರ್ ಕುಡ್ಲ ಸೇವೆಗೆ ಒಂದು ಮಾದರಿಯಾದ ಸಂಘಟನೆಯಾಗಿದ್ದು ಸ್ಥಾಪನೆಯಾದಾಗಿನಿಂದ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬರುತ್ತಿದೆ. ಜೊತೆಗೆ ಇದೀಗ ಕಾರುಣ್ಯ ಸೇತು ಫೌಂಡೇಶನ್ ಜೊತೆಯಾಗಿ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ಸಹಾಯ ಹಸ್ತ ಚಾಚುವ ಕೆಲಸ ಮಾಡುತ್ತಾ ಬರುತ್ತಿದೆ ಎಂದರು.
ಇವತ್ತು ಧ್ವಜಾರೋಹಣದಲ್ಲಿಯೂ ಕೂಡ ನಮ್ಮ ಜೊತೆ ಬಿರುವೆರ್ ಕುಡ್ಲ ಇದರ ಸಂಸ್ಥಾಪಕರಾದಂಥ ಉದಯ್ ಪೂಜಾರಿ, ಹಾಗೆಯೇ ಸ್ವಸ್ತಿ ಕಾರ್ಯ, ಹಾಗೆಯೇ ಎಲ್ಲ ಬಿರುವೆರ್ ಕುಡ್ಲ ಸದಸ್ಯರು ಕೂಡ ಉಪಸ್ಥಿತಿ ಇದ್ದು ಈ ಬ್ರಹ್ಮಶ್ರೀ ನಾರಾಯಣಗುರು ವೃತ್ತದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಎಲ್ಲರೂ ಸ್ವ ಆಸಕ್ತಿಯಿಂದ ಆಗಮಿಸಿ ಧ್ವಜಾರೋಹಣ ನೆರವೇರಿಸಿಕೊಟ್ಟಿದ್ದಾರೆ. ವಿಶೇಷವಾಗಿ ನಿಕೇಶ್ ಮರೋಳಿ ಇವರಿಗೆ ಮತ್ತೊಮ್ಮೆ ಬಿರುವೆರ್ ಕುಡ್ಲ ಹಾಗೂ ಎರಡೂ ತಂಡದ ಕಾರುಣ್ಯ ಸೇತು ಎರಡೂ ತಂಡದ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ, ಸ್ವಾತಂತ್ರ್ಯವನ್ನ ನಮಗೆ ತಂದುಕೊಟ್ಟಂತ ಎಲ್ರಿಗೂ ಮತ್ತೊಮ್ಮೆ ಅವರನ್ನ ಸ್ಮರಣೆ ಮಾಡ್ಕೊಳ್ತಾ, ಸ್ವಾತಂತ್ರ್ಯವನ್ನ ಉಳಿಸುವಲ್ಲಿ ನಾವೆಲ್ಲರೂ ಕೂಡ ಕಟಿಬದ್ಧರಾಗುವ ಅನ್ನುವಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ತಾಯಿ ಭಾರತಿಗೆ ಶಿರವನ್ನ ಬಾಗ್ತಾ ಎಲ್ರಿಗೂ ವಂದನೆಗಳನ್ನ ಸಮರ್ಪಿಸ್ತಾ ಇದ್ದೇವೆ.
ಇನ್ನು ರೇಷ್ಮೆ ಇಲಾಖೆ ಅಧಿಕಾರಿ ಬಿಕೆ ನಾಯಕ್, ಸೀಮಾ ನಿಕೇಶ್, ಬಿರುವೆರ್ ಕುಡ್ಲ ಸ್ಥಾಪಕ ಅಧ್ಯಕ್ಷ ಉದಯ್ ಪೂಜಾರಿ ಬಲ್ಲಾಳ್ಬಾಗ್, ಕಾರುಣ್ಯ ಸೇತು ಫೌಂಡೇಶನ್ ಸ್ಥಾಪಕ ಅಧ್ಯಕ್ಷ ಸ್ಪಸ್ಟಿಕ್ ಆರ್ಯ, ಪ್ರವೀಣ್ ಬಗಂಬಿಲ, ವಿಘ್ನೇಶ್ ಟ್ರಾನ್ಸ್ಪೋರ್ಟ್ ಬಿರುವೆರ್ ಕುಡ್ಲ ಅಧ್ಯಕ್ಷ ರಾಕೇಶ್ ಪೂಜಾರಿ ಬಳ್ಳಲ್ಬಾಗ್, ಪ್ರಮುಖರಾದ ಲತೀಶ್ ಪೂಜಾರಿ ಬಳ್ಳಲ್ಬಾಗ್, ರಾಕೇಶ್ ಚಿಲಿಂಬಿ, ಮನೋಜ್ ಶೆಟ್ಟಿ, ಲೋಹಿತ್ ಗಟ್ಟಿ, ರಾಮ್ ಎಕ್ಕೂರು, ಕಿಶೋರ್ ಬಾಬು, ಮಹಿಳಾ ಘಟಕದ ಅಧ್ಯಕ್ಷೆ ವಿದ್ಯಾ ರಾಕೇಶ್ ಮತ್ತಿತರರು ಉಪಸ್ಥಿತರಿದ್ದರು.